ಇದ್ರು ನಂದಿ ಬೆಟ್ಟದಲ್ಲಿ ಈಗ ಎಂಥದ್ದು ನಂದಿ ಬೆಟ್ಟ ಅಭಿವೃದ್ಧಿ ಅಂತ ಮಾಡೋಕ್ಕೆ, ಪ್ರವಾಸಿ ತಾಣ ಮಾಡೋಕ್ಕೆ ಆ ತೊಟ್ಲುದು ಇದು ಬರುತ್ತಲ್ಲ, ಏನದು ಏನಂತಾರೆ, ಹಾಂ, ಅದನ್ನು ಮಾಡೋಕ್ಕೆ ಹೊರಟಿದಾರಲ್ಲ.
ಜಿಪ್ಲೈನ್.
ಬಹುತೇಕರಿಗೆ ಗೊತ್ತಿಲ್ಲ, ಸುಮಾರು ನಂದಿ ಬೆಟ್ಟದಲ್ಲಿ 5 ನದಿ ಮೂಲಗಳು ಇರುವಂಥ ಜಾಗ, ಅಲ್ಲಿ ಹುಟ್ಟುವಂಥ ನದಿಗಳು ಅರ್ಕಾವತಿ, ಚಿತ್ರಾವತಿ ಈ ಥರದ 5 ನದಿಗಳು, ಪಾಲರು ಈ ಥರದ 5 ನದಿಗಳು ಹುಟ್ಟೋ ಜಾಗಕ್ಕೆ ತಗೊಂಡೋಗಲ್ಲ ಆಗ್ತಾ ಇದ್ದೀರಾ.
ನದಿಗಳು,
ಮೊನ್ನೆ ಅಲ್ಲಿ ಇದ್ದಂಥ ಕಸ, ಪ್ಲಾಸ್ಟಿಕ್ ಕಸ ಇದೆಲ್ಲ ತೆಗೆದಾಗ ಬಹುತೇಕರ ನನಗೆ ಒಬ್ಬರು ಅಧಿಕಾರಿ, ಒಬ್ಬರು ಇವ್ರು ಪರಿಸರವಾದಿ ಕೊಟ್ಟಿದ್ದು ಮಾಹಿತಿ ಅಂದರೆ, ಒಂದು 10-15 ಟನ್ ಏನು ಪ್ಲಾಸ್ಟಿಕ್ಕು ಅದು ಇದು ಸಿಕ್ತಲ್ಲ, ಅದರಲ್ಲಿ 1 ಟನ್ನು ನಿರೋಧ ಸಿಕ್ತಂತೆ, 1 ಟನ್ ನಿರೋಧ ಇತ್ತಂತೆ.
ಛೇ, ಛೇ, ಛೇ.
ಏನು ಮಾಡಕ್ಕೆ ಹೊರಟಿದ್ದೀರಿ ನೀವು ನಂದಿ ಬೆಟ್ಟವನ್ನು? ಇವತ್ತೇ ನಂದಿ ಬೆಟ್ಟದ ಪರಿಸ್ಥಿತಿ ಹಂಗಿರುವಾಗ ಮುಂದೆ ನಂದಿ ಬೆಟ್ಟ ಏನು ಆಗ್ಬೋದು, ಆದರೆ ಅಲ್ಲಿ ಹುಟ್ಟುವ ನದಿ ಮೂಲಗಳು ಏನಾಗ್ಬೋದು, ಇದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಗೊತ್ತಾಯ್ತರ? 100 ಕೋಟಿ ಅನುದಾನ ಯಾರಿಗೆ ತತ್ತೀರಿ? 100 ಕೋಟಿ ಅನುದಾನ ನಿಮ್ಮ ಕಮಿಷನ್ಗೋಸ್ಕರ 20, 30, 40% ಅವ್ರು ತಿಂದರು ಅಂತ ಇವರು, ಇವ್ರು ತಿಂದ್ರು.